ಇವತ್ತಿನ ಇಲ್ಲಿ ಭೇಟಿ.
KR market ಸುತ್ತಮುತ್ತಲಿನ ಪರಿಸರದಲ್ಲಿ ಸ್ಮಾರ್ಟ್ ಸಿಟಿ, ಬ್ಯಾಂಗ್ಳೂರ್ ಸ್ಮಾರ್ಟ್ ಸಿಟಿ ಅವರ ಪ್ರಾಜೆಕ್ಟ್ಸ್ ಕೆಳಗೆ ಹಲವಾರು ಹಲವಾರು ಕಾಮಗಾರಿಗಳನ್ನು ಈಗ ಪ್ರಾರಂಭ ಮಾಡಲಿಕ್ಕೆ ಇದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲರ ಜೊತೆಗೆ ಅವರ ಒಂದು ಸಹಭಾಗಿತ್ವದಲ್ಲಿ ಕೆಲಸ ಮಾಡಬೇಕು, ಅವರನ್ನು ಎಲ್ಲರೂ ಸೇರ್ಕೊಂಡು ಕೆಲಸ ಮಾಡಬೇಕು ಮತ್ತು ಅನುಷ್ಠಾನಗೊಳಿಸೋದರಲ್ಲಿ ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಉದ್ದೇಶದಿಂದ, ಒಳ್ಳೆ ಕೋಆರ್ಡಿನೇಷನ್ ಇಡಬೇಕಂತ ಉದ್ದೇಶದಿಂದ ಇವತ್ತು ನಾನು ಇಲ್ಲಿ ಇನ್ಸ್ಪೆಕ್ಷನ್ ಮಾಡೋಕ್ಕೆ ಬಂದಿದ್ದೀನಿ. KR market ಅಲ್ಲಿ ಇರ್ತಕ್ಕಂಥ ಒಂದು ಜಂಕ್ಷನ್ ಇಂಪ್ರೂವ್ಮೆಂಟು ಮತ್ತು ಪಾದಚಾರಿಗಳಿಗೆ ಇರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡುವ ಸಲುವಾಗಿ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು 14 ಕೋಟಿ ರೂಪಾಯಿ ಪ್ರಾಜೆಕ್ಟು ಈಗಾಗಲೇ 6ನೇ ತಾರೀಕಿಗೆ ಬಹುಶಃ ಪೂಜೆ ಕೂಡ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಮೀಟ್ ಮಾರ್ಕೆಟನ್ನು ಪುನಃ ಸರ್ವಾಂಗೀಣ ಪೂರ್ತಿ ಒಂದು ಬದಲಾವಣೆ ಮಾಡ್ತಕ್ಕಂಥದ್ದನ್ನು ಕೂಡ ಅದರೊಳಗೆ ಸೇರಿಕೊಂಡಿದೆ. KR ಮಾರ್ಕೆಟ್ನಲ್ಲಿ ಇದ್ದ ಸ್ಟ್ರಕ್ಚರನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ, ಆದರೆ ಅಕ್ಕಪಕ್ಕದಲ್ಲಿ ಇರ್ತಕ್ಕಂಥ ಹಲವಾರು ಫೆಸಿಲಿಟೀಸನ್ನು ಈಗ ಪುನರ್ ನವೀಕರಣ ಮಾಡ್ತಕ್ಕಂಥದ್ದು ಇದರಲ್ಲಿ ಕಲ್ಪಿಕೊಳ್ಳಲಾಗಿದೆ. ಈ ಥರದ ವ್ಯವಸ್ಥೆಗಳು ಇದೆಲ್ಲ ಒಂದು ಸಮಯಬದ್ಧವಾಗಿ ಮಾಡಬೇಕು, ಅನ್ನೋ ಒಂದು ವರ್ಷದೊಳಗೆ ಆಗಬೇಕು. ಎಷ್ಟು ಸಮಯ ಬೇಕಾಗೋದು ನಮಗೆ? KR market 12 months ಸಲುವಾಗಿ ಅದೆಲ್ಲ ಬೇಕಾಗೋದು.
ಒಂದು ವರ್ಷ, 12 months.
ಸೊ ಅದರಲ್ಲಿ ಇರ್ತಕ್ಕಂಥದ್ದು ಏನೇನು ಅಡಚಣೆಗಳಿದೆ, ಅಡೆತಡೆಗಳಿದೆ, ಅದನ್ನು ಯಾರ್ಯಾರ ಸಹಕಾರ ನಮಗೆ ಅವಶ್ಯಕತೆ ಇದೆ ಮತ್ತು ಯಾವ ರೀತಿಯಲ್ಲಿ ಆ ಸಹಕಾರವನ್ನು ಪಡೆದಿದ್ದಾರೆ ಅನ್ನೋದ್ರ ಬಗ್ಗೆ ಅವರು ಸ್ಮಾರ್ಟ್ ಸಿಟಿ MD ಅವರು ನನಗೆ ಈಗಾಗಲೇ ತಿಳಿಸಿ ಹೇಳಿದ್ದಾರೆ. ಎಲ್ಲ ಶಾಸಕರು ಮತ್ತು ಇನ್ನಿತರ ಪ್ರತಿನಿಧಿಗಳ ಜೊತೆಗೆ ಅವರು ಚರ್ಚೆ ಮಾಡಿದ್ದಾರೆ ಮತ್ತು ಇದನ್ನು ಯಶಸ್ವಿಯಾಗಿ ಅನುಷ್ಠಾನಗೊಳಿಸಲಿಕ್ಕೆ ಎಲ್ಲ ಸಿದ್ಧತೆ, ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಅಂತ ಹೇಳಿ ನಮಗೆ ಹೇಳ್ತಾ ಇರೋದು. ಸೊ ಇದರಲ್ಲಿ BBMP ನಲ್ಲಿ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಅದರ ಜೊತೆಗೆ ಸಹಕರಿಸಿ ಸ್ಮಾರ್ಟ್ ಸಿಟಿ ಅವರ ಜೊತೆಗೆ ಇರ್ತಕ್ಕಂಥ ಈ ಪ್ರಾಜೆಕ್ಟ್ನಲ್ಲಿ ಮಾಡಬೇಕು.
ಸರ್, ಈಗ ಮೇಜರ್ ಇಲ್ಲಿ ಫುಟ್ಪಾತ್ ಮೇಲೆ ಇರೋ ಅಂಗಡಿಗಳ ಸಮಸ್ಯೆ ಅಂತ ಹೇಳ್ತಾರೆ, ಅದು ನಿವಾರಣೆ ಆಗುತ್ತೆ.
ಹೌದು ಹೌದು, ಅದನ್ನು ಕೂಡ ಸೇರಿದೆ ಅದರಲ್ಲಿ. ಫುಟ್ಪಾತ್ನಲ್ಲಿ ಇರ್ತಕ್ಕಂಥದ್ದು ಅಂಗಡಿಗಳು ಮತ್ತು ಅಲ್ಲಿ ಇರ್ತಕ್ಕಂಥ ಒಂದು ಟ್ರಾಫಿಕ್ ಮೂವ್ಮೆಂಟು ಅದೆಲ್ಲವೂ ಇದರಲ್ಲಿ ಸೇರುತ್ತೆ.
Okay, thank you.
Thank you. ಅಲ್ಲ, ಅದೆಲ್ಲ ಕರೆಕ್ಟ್. ನಾನು ಏನು ಹೇಳ್ತೀನಿ, ದಯವಿಟ್ಟು please go into design. This place has lot of influx of people. Lakh ಜನರು ಇಲ್ಲಿ ಬರುವಂಥದ್ದು, ಹತ್ತಾರು ಸಾವಿರ ಜನರು ಬರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ನಿಮ್ಮಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಅದನ್ನು ಹೆಂಗಿದೆ, ಏನು ಕಲ್ಪಿಸ್ಕೊಂಡಿದ್ದೀರಾ ಅನ್ನೋದನ್ನು ನೋಡಿ. Do not try to take up something which you cannot finish.
Sir, ಈಗ ಈ ಪ್ರಪೋಸಲ್ ಯಾಕಂದ್ರೆ ಇವಾಗ ಟಾಯ್ಲೆಟ್ ಬ್ಲಾಕ್ ಕೂಡ within the gap.
So you are not touching the building at all.
No, we are not at all touching. Only we are puncturing the retaining wall ಅಷ್ಟೇ. ಪಂಚರಿಂಗ್ ಮಾಡ್ತಿದ್ವಿ ರಿಟೈನಿಂಗ್ ವಾಲ್, ಯಾಕಂದ್ರೆ ಆಕ್ಸೆಸ್ ಸಿಗುತ್ತೆ ಬೇಸ್ಮೆಂಟ್ಗೆ. ಅದನ್ನ ಇವಾಗ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದೀವಿ.
ಏನು ಇಂಪ್ರೂವ್ಮೆಂಟ್ನಲ್ಲಿ ಮೇಜರ್ ನಾಲ್ಕೈದು ಐಟಮ್ಸ್ ಯಾವ್ಯಾವು?
ಸರ್, ಮೇಜರ್ಲಿ ಬೇಸ್ಮೆಂಟ್ ಅಲ್ಲಿ ರೀಫ್ಲೋರಿಂಗ್ ಮಾಡ್ಕೊಂಡು ಡ್ರೈನ್ ಇವಾಗ ಆಕ್ಚುಲಿ ಅಲ್ಲಿ ಸ್ವಲ್ಪ ಡ್ರೈನೇಜ್ ಪ್ರಾಬ್ಲಮ್, ಅದಕ್ಕೆ ಪ್ರಾಪರ್ ಡ್ರೈನೇಜ್ ಸಿಸ್ಟಮ್ ಅದೇ ಇಂಪ್ರೂವ್ ಮಾಡ್ತಾ ಇದ್ದೀವಿ. ಅಪ್ಪರ್ ಫ್ಲೋರಿಗೆ ಬಂದಾಗ ಆಲ್ರೆಡಿ ಫ್ಲೋರ್ಸ್ ಆಫ್ ಡ್ಯಾಮೇಜ್ ಕಂಪ್ಲೀಟ್, ಅದಕ್ಕೆ ರೀಫ್ಲೋರಿಂಗ್ ಮಾಡ್ತೀವಿ. ಗ್ರಾನೈಟು ಸ್ವಲ್ಪ ಕ್ಲಾಡಿಂಗ್ ಹಾಕೊಂಡು, ಮತ್ತು ಇವಾಗ MS ಇದು ತೆಗೆದ್ಬಿಟ್ಟು SS railing ಹಾಕ್ತಾ ಇದ್ವಿ ಇವಾಗ ಇದನ್ನು.
ಲಾಸ್ಟ್ ಟೈಮ್ PC Mohan ಅವರು ನಾನು ಬಂದವಾಗ ಹೇಳ್ತಾ ಇದ್ರು, ಯಾವುದಾದ್ರೂ ಒಂದು ಎಲಿವೇಟೆಡ್ ಒಂದು ಪೆಡೆಸ್ಟ್ರಿಯನ್ ವಾಕ್ವೇ ಟೈಪ್ ಮಾಡ್ತಾ ಇದ್ರು, ಅದು ಸರಿ ಇಲ್ಲ ಅಂತ ಇವಾಗ ಏನು?
ಅದು ಅಲ್ಲಿಂದ ಇತ್ತು ಸರ್, ಅದೆಲ್ಲ ಚೇಂಜ್ ಆಯ್ತು ಸರ್.
ಅದೆಲ್ಲ ಚೇಂಜ್ ಮಾಡಿ ಸರ್. ಈಗ ಬಿಲ್ಡಿಂಗ್ ಅಲ್ಲಿ ಎಂಟ್ರಿ ಎಕ್ಸಿಟ್ ಕಷ್ಟ, ಅದಕ್ಕೋಸ್ಕರನೇ ಎಲ್ಲ ಫ್ಲೋರಲ್ಲಿ ಈಸಿಯಾಗಿ ಹೋಗೋ ಥರ ಇದನ್ನ ನಾವು ಪ್ಲಾನ್ ಮಾಡ್ಕೊಂಡು.
ಈಗ ಲಿಫ್ಟ್ ಇಲ್ಲಿ ಬಂದರೆ, ವೆಸ್ಟ್ ಎಂಟ್ರಿ ಬಂದರೆ ಲಿಫ್ಟಿಂದ ಇಡೀ ಬಿಲ್ಡಿಂಗ್ ಯಾರೊಬ್ಬರು ಹ್ಯಾಂಡಿಕ್ಯಾಪ್ ಯಾರೊಬ್ಬರು ಮೂವ್ ಆಗ್ತಾರೆ.
ಏನು ಇದು ಕಾಸ್ಟಿಂಗ್ ಎಷ್ಟು?
Sir, it is around 34 crores ಬಂದಿದೆ sir, including means toilet blocks. ಒಟ್ಟು ನಾಲ್ಕು ಟಾಯ್ಲೆಟ್ ಬ್ಲಾಕ್ ಕಟ್ತಾ ಇದ್ದೀವಿ.
ನನಗೆ ಇದರದ್ದು ಐಟಮ್ಸ್ ಏನು, ಯಾವ್ಯಾವುದು ಮೇಜರ್ ಐಟಮ್ಸ್ ಏನಿದೆ ಅಂತ, because it's not very clear. ಬರೀ ನೀವು ರೀಫ್ಲೋರಿಂಗ್ ಮಾಡ್ತಾ ಇದ್ರೆ, ಟಾಯ್ಲೆಟ್ ಬ್ಲಾಕ್ಸ್ ಮಾಡ್ತಾ ಹೋದ್ರೆ ಅದಕ್ಕೆ 34 ಕ್ರೋರ್ಸ್ ಬೇಕಾಗುತ್ತೆ.
ಸರ್, ಇದು
Whatever is there, you
sir.